ಅಯ್ಯೋ, ನನ್ನ ಅಂಗಡಿ ಹತ್ರ ಏನೋ ತರಿಸ್ಬೇಕಿತ್ತು, ಯಾರು ಓಡಾಡ್ತಾನೆ ಇಲ್ಲ ಇಲ್ಲಿ. ಏನು ಮಾಡಲಿ ಈಗ? ಹಾಂ ಹಾಂ, ಮಂಜು ಬಂದ, ಅವನ ಹತ್ರನೇ ತರಿಸ್ತೀನಿ. ಏ ಮಂಜು, ಮಂಜು, ಬಾರೋ ಇಲ್ಲಿ.
ಏನಜ್ಜಿ, ಏನ ಕರ್ದೆ? ಯಾಕೆ?
ಏ ಮಂಜು, ನನ್ನ ಅಜ್ಜಿ ಅಂತ ಕರಿಬೇಡ. ನಿನ್ನ ಕಣ್ಣಿಗೆ ನಾನು ಅಜ್ಜಿ ಥರ ಕಾಣ್ತೀನಾ?
<laughs> ಮತ್ತೆ ನಿನ್ನ ಅಜ್ಜಿ ಅಂತ ಇನ್ನೇನಂಬನ್? ಮತ್ತೀಗ ನೀನು ಅಜ್ಜಿನೇ ಅಜ್ಜಿ ಅಂತ ಕರಿತೀನಿ.
ಏ ತರ್ಲೆ, ಏನು ಹೇಳದ್ ನೀನು? ನನ್ನ ಅಜ್ಜಿ ಥರ ಕಾಣ್ತೀನಾ? ಇನ್ಮೇಲೆ ಯಾವತ್ತೂ ನನ್ನ ಅಜ್ಜಿ ಅಂತ ಕರಿಬಾರ್ದು.
ಮತ್ತೆ ಏನಂತ ಕರಿಬೇಕು ನಿನ್ನ?
ನನ್ನ ಹೆಸರು ಗಿರಿಜಾ ಅಂತ. ನೀನೇನನ್ಬೇಕು ಗೊತ್ತಾ? ಗಿರ್ಜಾ ಆಂಟಿ, ಗಿರ್ಜಾ ಆಂಟಿ ಅಂತಲೇ ಕರಿಬೇಕು. ನೆಕ್ಸ್ಟ್ ಟೈಮ್ ನಾನು ಎಲ್ಲೇ ಸಿಕ್ಕಿದ್ರು ಕೂಡ ಗಿರ್ಜಾ ಆಂಟಿ ಚೆನ್ನಾಗಿದ್ದೀರಾ, ಗಿರ್ಜಾ ಆಂಟಿ ಊಟ ಆಯ್ತಾ, ಗಿರ್ಜಾ ಆಂಟಿ ತಿಂಡಿ ಆಯ್ತಾ ಅಂತಲೇ ಕರಿಬೇಕು. ಅದು ಬಿಟ್ಟು ನೀನು ಅಜ್ಜಿ ಅಜ್ಜಿ ಅಂದರೆ ನಿನ್ನ ಬಜ್ಜಿ ಮಾಡಿಬಿಡ್ತೀನಿ, ಹುಷಾರು, ಆಯ್ತಾ?
ಹೋಗಜ್ಜಿ, ನಾನು ಹಂಗೆ ಕರಿಯಲ್ಲ ನಿನ್ನ. ಹ್ಞೂ, ನಿನ್ನ ತಲೆ ಕೂದಲೆಲ್ಲ ಬೆಳಗಾಗ್ಯವ ಆಲೆ ಅಲ್ಲೊಂದು ಅಲ್ಲೊಂದು. ನಿನ್ನ ಆಂಟಿ ಎಂಬಕಾಗ್ತೈತೆ. ನಾನು ಆಂಟಿ ಎಂಬಲ್ಲ, ನಿನ್ನ ಅಜ್ಜಿನೇ ಎಂಬುದು.
ಏ ಮಂಜು, ಯಾಕೋ ಹಠ ಮಾಡ್ತೀಯ ನೀನು? ನಾನು ಆಂಟಿ ಥರ ಕಾಣ್ತೀನೇನು? ಎಷ್ಟು ಯಂಗಾಗಿ ಎಷ್ಟು ಬ್ಯೂಟಿಯಾಗಿ ಇದ್ದೀನಲ್ವಾ? ನೀನು ಅದು ನನ್ನ ಅಜ್ಜಿ ಅಜ್ಜಿ ಅಂತ ಕರೆದ್ರೆ ನನಗೆ ಹರ್ಟ್ ಆಗುತ್ತೆ ಕಣೋ, ಅಲ್ವಾ? ನೆಕ್ಸ್ಟ್ ಟೈಮ್ ನೀನು ಅಜ್ಜಿ ಅಂತ ಕರೆಯೋ ಹಾಗಿಲ್ಲ, ನೀನು ನನ್ನ ಆಂಟಿ ಅಂತಲೇ ಕರಿಬೇಕು, ಆಯಿತಾ?
ಸರಿ ಸರಿ, ಆಯ್ತು ಹೇಳು, ಆಂಟಿ ಅಂತಾನೆ ಕರಿತೀನಿ. ಏನ್ ನನ್ನ ಕರೆದಿದ್ದು ಹೇಳು.
ಮಂಜು, ಮಂಜು, ಏನು ಗೊತ್ತಾ? ನಾನು ಸ್ನಾನ ಮಾಡ್ಬೇಕಣೋ, ಶಾಂಪು ಖಾಲಿ ಆಗಿದೆ. ಪ್ರಮೀಳಮ್ಮಗೆ ಹೇಳ್ದೆ, ಪ್ರಮೀಳಾ ಪ್ರಮೀಳಾ, ಶಾಂಪು ಖಾಲಿ ಆಗಿದೆ ಕಣೆ, ತರ್ಸಿ ಅಂತನ. ನಾನು 2 ಡೇಸ್ ಹಿಂದೆನೇ ಹೇಳಿದ್ದೆ ಪ್ರಮೀಳಾಗೆ. ಪ್ರಮೀಳಾ ಅವಳು ತಲೆನೇ ಕೆಡಿಸ್ಕೊಂಡಿಲ್ಲ. ಈಗ ಹೇಳ್ತಿದ್ದಾಳೆ, ಚಿಕ್ಕಮ್ಮ ಚಿಕ್ಕಮ್ಮ ನೀನೇ ತರಿಸು ಯಾರ ಹತ್ರನಾದರೂ ಅಂತ. ಅದಕ್ಕೆ ನಾನು ಎಲ್ಲರನ್ನೂ ಹುಡುಕ್ದೆ ಮಂಜು, ಈ ರೋಡಲ್ಲಿ ಯಾರೂ ಬರಲಿಲ್ಲ. ಅಂಗಡಿ ಹತ್ರ ಎಲ್ಲ ಗಂಡಸರೆಲ್ಲ ಕೂತಿರ್ತಾರಲ್ವಾ, ನನಗೆ ಹೋಗೋಕ್ಕೆ ಸ್ವಲ್ಪ ನಾಚಿಕೆ ಆಗುತ್ತೆ ಮಂಜು. ಅದಕ್ಕೆ ನೀನೇ ಹೋಗಿ ಶಾಂಪು ತರ್ತೀಯಾ ಪ್ಲೀಸ್ ಕಣೋ ಮಂಜು. ನಾನು 50 ರುಪೀಸ್ ಕೊಟ್ಟಿದ್ದೀನಲ್ವಾ, ಅದರಲ್ಲಿ 30 ರುಪೀಸ್ಗೆ 30 ಶಾಂಪು ತಗೊಂಡು ಇನ್ನು 20 ರುಪೀಸ್ ನೀನೇ ತಗೋತೀಯಾ ಪ್ಲೀಸ್ ಕಣೋ ಮಂಜು. ಇಲ್ಲ ಅನ್ಬೇಡ, ಶಾಂಪು ತಂದು ಕೊಡೋ.
ಅಜ್ಜಿ, ಅಜ್ಜಿ, 20 ರೂಪಾಯಿ ನನಗೆ ಕೊಡ್ತೀಯ?
ಲೇ ಮಂಜು, ನಿಂದು ಯಾಕೋ ಅತಿ ಆಯಿತು ಕಣೋ. ಎಷ್ಟು ಸಲ ಹೇಳಿ ಅಜ್ಜಿ ಅಂತ ಕರಿಬೇಡ ಅಂತನ? ನನ್ನ ಆಂಟಿ ಅಂತ ಕರಿಬೇಕು, ಆಯಿತಾ? ಸರಿ ಆಯಿತು, ನಿನಗೆ 20 ರುಪೀಸ್ ಕೊಡ್ತೀನಿ. ನೀನೇ ತಕೊಂಬ ಹೋಗಿ. ಶಾಂಪು ತಕೊಂಬಾರೋ 30 ರೂಪಾಯಿದು.
ಹ್ಞೂ, ಸರಿ ಸರಿ, ತತ್ತೀನಿ ಹೇಳು.
ಎಷ್ಟು ಕ್ಯೂಟಾಗಿ ಮಾತಾಡ್ತಾನಲ್ವಾ ಮಂಜು? ಆದರೆ ಸ್ವಲ್ಪ ತರಲೆ. ಆಂಟಿ ಅನ್ನೋ ಬದಲು ಅಜ್ಜಿ ಅಜ್ಜಿ ಅಂತಾನೆ. ಆದರೂ ನನಗೆ ಮಂಜು ಅಂದರೆ ತುಂಬ ಇಷ್ಟ. ಕ್ಯೂಟಾಗಿ ಮಾತಾಡ್ತಾನೆ.
ಸಣಮಯ್ಯ, ನೀರು ಕಾದೇವೆ, ಬಾ ಒಯ್ಕ. ತಿರ್ಗಿ ಜಾಸ್ತಿ ಹೊತ್ತು ಬಿಟ್ರೆ ಎಲ್ಲ ಹಾರ್ಕೊಂಡು ಹೋಕ್ಕವೆ. ಅಂಡೆ ಒಲೆ ಕಾದೇವೆ, ಬಾ ಒಯ್ಕ ಬಾ ನೀರ.
ಏ ಪ್ರಮು, ನಿನ್ನ ತಲೆಯಲ್ಲಿ ಬುದ್ಧಿ ಐತೋ ಇಲ್ವೇ? ಎಷ್ಟು ಸಲ ಹೇಳ್ಬೇಕು ನಿನ್ನ? ಸಣಮಯ್ಯ ಸಣಮಯ್ಯ ಅನ್ಬೇಡ, ನನ್ನ ಚಿಕ್ಕಮ್ಮ ಅನ್ನು. ನಿನ್ಗಾಗೂ ಕಷ್ಟ ಆಗುತ್ತೆ ಅಂದರೆ ಚಿಕ್ಕಿ ಅನ್ನು. ನಿನ್ಗೆ ಹಂಗೂ ಬರಲಿಲ್ಲ ಅಂದರೆ ಆಂಟಿಯನ್ನೇ. ಅದನ್ನ ಬಿಟ್ಟಿದ್ದು ಏನೇ ಸಣಮಯ್ಯ ಸಣಮಯ್ಯ ಅಂತೀಯ? ಛೀ ಹೋಗಮ್ಮ. ನನಗಂತೂ ಬೇಜಾರಾಗುತ್ತೆ. ಎಷ್ಟು ಸಲ ಹೇಳೋದು ಪ್ರಮು ನಿನಗೆ?
ಯಾ, ನಿಂದೊಳ್ಳೆ ಅವತಾರಮ್ಮ. ಏನೋ ಒಂದು ಕರಿತೀನಿ, ಬಾ ನೀರು ಒಯ್ಕ ಬಾ, ಆರ್ಕಂತವಿ.
ಪ್ರಮು, ನಾನು ಆಗಲೇ ಸ್ನಾನ ಮಾಡೋಣ ಅಂತ ಬಚ್ಚಲ ಮನೆಗೆ ಹೋಗಿದ್ದೆ. ಅಲ್ಲಿ ಹೋಗಿ ನೋಡ್ತೀನಿ, ಶಾಂಪುನೇ ಇಲ್ಲ. ನನಗೆ ಶಾಂಪು ಇಲ್ಲದೆ ಸ್ನಾನ ಮಾಡೋಕ್ಕಾಗೋದಿಲ್ಲ ಪ್ರಮು. ನೀನು ಸೀಗೆಕಾಯಿ ಪೌಡ್ರ್ ಇಟ್ಟಿದ್ಯಲ್ವ ಅಲ್ಲಿ, ನನಗೆ ಆ ಥರ ಹಾಕ್ಕೊಂಡ್ರೆ ಈ ಹೇರ್ಸ್ ಎಲ್ಲ ಸಿಲ್ಕಿ ಸಿಲ್ಕಿ ಬರಲ್ಲ ಕಣೆ. ಸ್ವಲ್ಪ ಎಲ್ಲ ಸಿಕ್ ಸಿಕ್ ಆಗಿಬಿಟ್ಟು ಉಂಡುಂಡೆ ಆಗುತ್ತೆ ನನ್ನ ಕೂದಲು. ನನಗೆ ಶೈನಿ ಶೈನಿ ಆಗಿದ್ದು ಸಿಲ್ಕಿ ಸಿಲ್ಕಿ ಹೇರ್ಸ್ ಇದ್ದರೆ ತುಂಬ ಇಷ್ಟ ಪ್ರಮು. ಅದಕ್ಕೆ ನಾನು ಶಾಂಪು ಥರ ಕಳಿಸಿದ್ದೀನಿ.
ಇನ್ನು ತಲೆ ಕೂದಲೆಲ್ಲ ಬೆಳಗಾಗಿದ್ರು ಇನ್ನು ಸ್ಟೈಲ್ ಮಾಡೋದು ಬಿಟ್ಟಿಲ್ಲ ನಮ್ಮ ಸಣಮ್ಮಯ್ಯ. ಯಾರನ್ನೋ ಕಳಿಸಿದ್ಯಾ ಶಾಂಪು ತರಕಿ?
ಅಲ್ಲ ಪ್ರಮು, ನಾನೇನೇ ಸ್ಟೈಲ್ ಮಾಡ್ತೀನಿ? ನನಗೆ ವಯಸ್ಸಾಗಿದೆ ಅಂತೀಯಲ್ಲ, ನನಗೆ ಎಷ್ಟಾಗಿದೆ ವಯಸ್ಸು? ನನಗೊಂದ 63ನೋ 64ೋ ಆಗಿದೆ ಅಷ್ಟೇ. ನೀನು ಅದನ್ನೇ ತುಂಬ ವಯಸ್ಸಾಗಿದೆ ಅಂತ ಅಂದರೆ ಏನು ಪ್ರಮು? ಇನ್ನು ಜಸ್ಟ್ 63 ಅಷ್ಟೇ ನನ್ನ ವಯಸ್ಸು. ಈಗ ಸ್ಟೈಲ್ ಮಾಡದೆ ನೀನು ಸತ್ತೋಗ್ಬೇಕಾದ್ರೆ ಸ್ಟೈಲ್ ಮಾಡೋಕ್ಕಾಗುತ್ತಾ ಹೇಳು ಪ್ರಮು? ನೀನಿನ್ನೂ ತುಂಬ ಹಳ್ಳಿ ಗುಗ್ಗು ಥರನೇ ಆಡ್ತೀಯ ಅಲ್ವಾ? ಸ್ವಲ್ಪ ಅಪ್ಡೇಟ್ ಆಗು ಪ್ರಮು.
ಯಾ, ಹೋಗ್ ಸಣಮ್ಮಯ್ಯ ಅತ್ತ. ಇನ್ನು ಅಪ್ಡೇಟ್ ಆಗು ಅಪ್ಡೇಟ್ ಆಗು ಅಂದ್ರೆ ಏನು ಬತ್ತೈತೆ ನನಗೆ? ನೀನು ಒಳ್ಳೆ ಕತ್ಗಾಚಮ್ಮ. ಸರಿ ಆತು, ನಾನು ನೀರು ತೋಡಿರ್ತೀನಿ, ಬಾ ಒಯ್ಕ ಬಾ. ತಿರ್ಗ ಆರ್ಕಂಡ್ರೆ ತಿರ್ಗ ಉರಿ ಇಕ್ಬೇಕು, ಆಗಲ್ಲ, ಸೌದಿಲ್ಲ. ಬಾ ನೀರು ಒಯ್ಕ ಬಾ.
ಸರಿ ಪ್ರಮು, ಆಯಿತು. ಅವನು ಮಂಜು ಶಾಂಪು ತಂದ ಮೇಲೆ ಸ್ನಾನಕ್ಕೆ ಬರ್ತೀನಿ. ಹೋಗು ನೀನು ಒಳಗಡೆ.
ಇವನು ಮಂಜು ಅಂಗಡಿ ಹತ್ರ ಹೋದನು, ಎಲ್ಲಿಗೋದ? ಅಯ್ಯೋ, ನನಗಂತೂ ವೆಯ್ಟ್ ಮಾಡಿ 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 ಸಾಕಾಗೋಯ್ತು. ಮಂಜು, ಬಾರೋ ಬೇಗ.
ಅಜ್ಜಿ, ತಗ ಶಾಂಪುನ.
ಏ, ಯಾಕೋ ಮಂಜ ಈ ಶಾಂಪು ತಂದಿದ್ಯಾ? ಬೇರೆ ಶಾಂಪು ಇರಲಿಲ್ವಾ?
ಅಜ್ಜಿ, ಅಜ್ಜಿ, ಮತ್ತೆ ನಮ್ಮೂರಾಗೆ ಇವನ್ ಬಿಟ್ರೆ ಬೇರೆ ಯಾವ ಮಾರಲ್ಲ, ಕ್ಲಿನಿಕ್ ಪ್ಲಸ್ ಮಾರೋದು. ಹ್ಞೂ, ನಿಂಗೆ ಯಾವ ಬೇಕಿತ್ತು?
ಅಯ್ಯೋ ಮಂಜು, ನಾನು ಕ್ಲಿನಿಕ್ ಪ್ಲಸ್ ಶಾಂಪು ಹಾಕಲ್ಲ ಕಣೋ. ಡವ್ ಶಾಂಪು ಇಲ್ಲಾಂದರೆ ಸನ್ಸಿಲ್ಕ್ ಇವೆರಡೇ ಕಣೋ ಹಾಕೋದು. ಡವ್ ಶಾಂಪು ಇಲ್ವಾ ಊರಲ್ಲಿ ಅಂಗಡಿ ಹತ್ರ?
ಆಹಾ, ನಮ್ಮೂರಾಗ ಮಾರೋದೆ ಕ್ಲಿನಿಕ್ ಪ್ಲಸ್. ಹ್ಞೂ, ಬೇರೆ ಯಾವ ಆಯ್ಕೆ ಮಲ್ವಂತ ಊರಾಗೆ, ನಮ್ಮೂರಾಗ ಅದಕ್ಕೇನ ಬರೇನ ಇವನ್ನೇ ಕ್ಲಿನಿಕ್ ಪ್ಲಸ್ ಮಾರ್ತಾರೆ ಕಣಜ್ಜಿ.
ಹಾಗಲ್ಲ ಕಣೋ ಮಂಜು, ನಾನು ಇದನ್ನ ಹಾಕ್ಕೊಂಡು ಸ್ನಾನ ಮಾಡಿದ್ರೆ ನನ್ನ ಹೇರ್ಸ್ ಎಲ್ಲ ಸಿಕ್ಕ ಸಿಕ್ಕಾಗುತ್ತೆ ಕಣೋ. ಅದಕ್ಕೋಸ್ಕರ ನಾನು ಯಾವಾಗ್ಲೂ ಡವ್ ಶಾಂಪೇ ಯೂಸ್ ಮಾಡ್ತೀನಿ. ನನಗೆ ಈ Clinic Plus, Head and Shoulder, ಬೇರೆ ಶಾಂಪು ಹಾಕಿದ್ರೆ ನನ್ನ ಹೇರ್ಸ್ ಎಲ್ಲ ಹಾಳಾಗುತ್ತೆ ಕಣೋ. ಮನೇಲಿ ಯಾವಾಗಲೂ ಡವ್ ಶಾಂಪುನೇ ಯೂಸ್ ಮಾಡ್ತೀನಿ. ಹಾಗೂ ಡವ್ ಶಾಂಪು ಸಿಗಲಿಲ್ಲ ಅಂತ ಅಂದರೆ ಸನ್ಸಿಲ್ಕ್ ಯೂಸ್ ಮಾಡ್ತೀನಿ ಕಣೋ. ಹೋಗಲಿ ಬಿಡು, ಇದು ಹಳ್ಳಿ ಅಲ್ವಾ, ಪಾಪ ಇಲ್ಲೆಲ್ಲ ಆ ಥರ ಯೂಸ್ ಮಾಡಲ್ಲ ಅನ್ಸತ್ತೆ. ಸರಿ ಆಯಿತು, ಇದನ್ನೇ ಯೂಸ್ ಮಾಡ್ತೀನಿ. ಕೊಡು. ಸರಿ ಕಣೋ ಮಂಜು, ಆಯಿತು. Thank you so much shampoo ತಂದ್ಕೊಂಡು ಕೊಟ್ಟಿದ್ದಕ್ಕೆ. ನೀನು 20 ರೂಪಾಯಿ ತಗೊಂಡ್ಯಾ?
ಹ್ಞೂ, ನಾನು ತಿಂಬಕ್ ತಾಮಕ್ಕೆ ಇವ 20 ರೂಪಾಯಿ ಇಕ್ಕೊಂಡಿದ್ದೀನಿ. ಹ್ಞೂ, ಕೊಡನೇನ ಅಜ್ಜಿ ಅದನ್ನು?
ಬೇಡ ಬೇಡ ಕಣೋ ಮಂಜು, ನೀನೇ ಇಟ್ಕೋ ಅದನ್ನ.
ಹ್ಞೂ, ಸರ್ಕಣಜ್ಜಿ, ಆತು, ನಾನು ಹೋಗ್ತೀನಿ.
ಏಯ್ ಮಂಜು, ಪದೇ ಪದೇ ಹೇಳಿದ್ರು ಅಜ್ಜಿ ಅಜ್ಜಿ ಅಂತ ಕರಿತೀಯಲ್ಲೋ ನೀನು. ಮತ್ತೆ ಏನಾದರೂ ಅಜ್ಜಿ ಅಂತ ಕರೆದ್ರೆ ಕುಂಡಿ ಮೇಲೆ ಹೊಡಿತೀನಿ, ಅರ್ಥ ಆಯ್ತಾ? ಎಲ್ಲಿ ಹೊಡಿತೀನಿ? ಕುಂಡಿ ಮೇಲೆ ಹೊಡಿತೀನಿ.